ಹಾಯ್, ನಾನು Sandeep from Tech in Kannada. ನಾನು ನಿಮಗೆ ಇವತ್ತು ವಿಡಿಯೋದಲ್ಲಿ ನೀವು ನಿಮ್ಮ ಜೀವನದಲ್ಲಿ ಏನನ್ನು ಮಿಸ್ ಮಾಡ್ಕೋತಾ ಇದ್ದೀರಾ ಅಂತ ನಾನು ತಿಳಿಸ್ಕೊಡ್ತೀನಿ. ಹೌದು, ನಮ್ಮ ವಿಶ್ವದಲ್ಲಿ ಪ್ರತಿದಿನ ಒಂದೊಂದು ಇನ್ವೆನ್ಷನ್ ಆಗುತ್ತೆ. ಅಂದರೆ ನೀವೇನು ಮಿಸ್ ಮಾಡ್ಕೋತಿದ್ದೀರಾ, ಏನು ಮಾಡ್ಬೋದು, ಏನು ಮಿಸ್ ಮಾಡ್ಕೋಬಾರ್ದು, ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಇದುವರೆಗೂ ನಮ್ಮ Tech in Kannada YouTube ಚಾನಲ್ಗೆ Subscribe ಆಗಿಲ್ಲ ಅನ್ನೋಕ್ಕೆಲ್ಲ Subscribe ಅಂತ ರೆಡ್ ಬಟನ್ ಇದ್ರನ್ನ ಕ್ಲಿಕ್ ಮಾಡಿ Subscribe ಮಾಡಿ. ಹಾಗಾದರೆ ಒಂದಿನ ಯಾವತ್ತಾದ್ರು ನೀವು ಯೋಚನೆ ಮಾಡಿದರೆ, ಯಾವತ್ತಾದರೂ ನೀವು ಏನಕ್ಕೆ ನಿಮ್ಮ ಒಂದು ಜನ್ಮ, ನಿಮ್ಮ ಒಂದು ಬರ್ತ್ ಏನಕ್ಕೆ ಕರ್ನಾಟಕದಲ್ಲೇ ಆಯಿತು ಅಂತ ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಮಾಡಿರಲ್ಲ. ನಮ್ಮ ಭಾರತದಲ್ಲಿ ಏನಕ್ಕಾಯಿತು, ಕರ್ನಾಟಕದಲ್ಲೇ, ನಮ್ಮ ಭಾರತದಲ್ಲಿ ಅದು ನಿಮ್ಮ ಜಿಲ್ಲೆಯಲ್ಲಿ ಏನಕ್ಕಾಯಿತು, ಬೆಂಗಳೂರಲ್ಲಿ ಅಥವಾ ಬೆಂಗಳೂರು, ಮೈಸೂರು, ಹಾಸನ್ ಅದೇ ಒಂದು ಜಿಲ್ಲೆಯಲ್ಲಿ ಏನಕ್ಕಾಯಿತು, ನಿಮ್ಮ ಜಿಲ್ಲೆಯಲ್ಲಿ ಏನಕ್ಕಾಯಿತು, ಅಥವಾ ನಮ್ಮ ಭಾರತದಲ್ಲಿ ಏನಕ್ಕಾಯಿತು, ನಮ್ಮ ಭೂಮಿ ಮೇಲೆ ಏನಕ್ಕಾಯಿತು? ತುಂಬ ಜನ ಯೋಚನೆ ಮಾಡಿರಲ್ಲ. ಆಗ ಅನಿಸುತ್ತೆ, ಯೋಚನೆ ಮಾಡಿದ್ರೆ ನಿಮ್ಗೆ ಅನಿಸುತ್ತೆ, ಈ ಒಂದು ಸೌರಮಂಡಲದಲ್ಲಿ, ಈ ಒಂದು ವಿಶ್ವದಲ್ಲಿ ತುಂಬ ಸಣ್ಣ ವಸ್ತು ನಾವು, ನಾವೇನೂ ಅಲ್ಲ ಅಂತ. ನಾವು ಒಂದು Life ಸ್ಪ್ಯಾನಲ್ಲಿ, ನಮ್ಮ ಜೀವನದಲ್ಲಿ ನಾವು 70ರಿಂದ 80 ವರ್ಷ ಬದುಕಿದ್ರೆ ಹೆಚ್ಚು. ಆ 70ರಿಂದ 80 ವರ್ಷದಲ್ಲಿ ನಾವು ಏನನ್ನು ಸಾಧಿಸ್ತಾ ಇದ್ದೀವಿ, ಏನನ್ನು ಮಾಡ್ತಾ ಇದ್ದೀವಿ ಅಂತ ನಿಮಗೆ ಅನ್ನಿಸ್ಬೋದು. ನೀವು ಯೋಚನೆ ಮಾಡಿದ್ರೆ ನಿಮ್ಗೆ ಅನಿಸುತ್ತೆ ಒಂದು ಸಲ ನಾವೇನೂ ಮಾಡ್ತಿಲ್ಲ, ತುಂಬ ಮಿಸ್ ಮಾಡ್ಕೋತಿದ್ದೀವಿ ಅಂತ. ನೀವು ಯೋಚನೆ ಮಾಡಿದ್ರೆ ಆ ಒಂದು 70ರಿಂದ 80 ವರ್ಷದಲ್ಲಿ, 80 ವರ್ಷದಲ್ಲಿ ನಾವು ಒಂದರಲ್ಲಿ 3 ಭಾಗ ನಾವು ನಿದ್ದೆಲೇ ಕಳೆದುಬಿಡ್ತೀವಿ. ಹೌದು, 70ರಿಂದ ನಿಮಗೆ 25ರಿಂದ 28 ವರ್ಷ ನೀವು ನಿದ್ದೆಲಿ ಕಳೆದ್ಬಿಡ್ತೀರಾ. ಒಂದರಲ್ಲಿ 3 ಭಾಗ ನೀವು ನಿದ್ದೆ ಮಾಡ್ತಾ ಇರ್ತೀರ. ಉಳಿದ 2 ಭಾಗ ಅಂದರೆ ಹತ್ತತ್ರ ಒಂದು 50 ವರ್ಷ ಮಾತ್ರ ನೀವು ಎದ್ದಿರ್ತೀರ, ಆ ಲೈಫನ್ನು ಎಂಜಾಯ್ ಮಾಡ್ತಾ ಇರ್ತೀರ, ಉಳಿದಿದ್ದ ಟೈಮ್ ಮಲ್ಕೊಂಡಿರ್ತೀರ. ಇನ್ನು ಹಾಗಾದರೆ ನಿಮಗೆ ಉಳಿದಿರುವಂಥ 50 ವರ್ಷ ಏನು ಮಾಡಿದಿರಿ? ಅದರಲ್ಲಿ ತುಂಬ ಮಿಸ್ ಮಾಡ್ಕೋತಿದ್ದೀವಿ. ಏನು ಮಿಸ್ ಮಾಡ್ಕೋತಿದ್ದೀವಿ? ನಮ್ಮ ವಿಶ್ವದಲ್ಲಿ ಪ್ರತಿದಿನ ಏನೋ ಒಂದೊಂದು ಇನ್ವೆನ್ಷನ್ ಆಗುತ್ತೆ. ನಮ್ಮ ಜಗತ್ತಿನಲ್ಲಿ ಏನಿದೆ ಅಂತ ತುಂಬ ಜನ ಗೊತ್ತೇ ಇಲ್ಲ. ನೀವು ತುಂಬ ಜನ, ನೀವು ಎಷ್ಟು ಜನ ಇಂಗ್ಲೀಷ್ ಮೂವಿನ ನೋಡ್ತೀರಾ? ಕನ್ನಡ ಮೂವಿ ನೋಡಿ, ಕನ್ನಡ ನಮ್ಮ ಮಾತೃಭಾಷೆನ ಕನ್ನಡ ಮೂವಿನ ನೋಡಬೇಕು, ಕನ್ನಡನ ಬೆಳೆಸಬೇಕು, ಉಳಿಸ್ಬೇಕು. ಆದರೆ ಇಂಗ್ಲೀಷ್ ಮೂವಿನ ನೋಡಿದ್ರೆ ನಿಮಗೆ ತುಂಬ ನಾಲೆಡ್ಜ್ ಇಂಪ್ರೂವ್ ಆಗುತ್ತೆ, ತುಂಬ ನಾಲೆಡ್ಜ್ ಗೇನ್ ಆಗುತ್ತೆ ನಿಮಗೆ. ಒಂದೊಂದು ವಿಷಯಗಳು ಕನ್ನಡದಲ್ಲಿ ಸೈನ್ಸ್ ಫಿಕ್ಷನ್ ಮೂವಿಗಳಾಗಿರ್ಬೋದು, ಫಿಕ್ಷನಲ್ ಮೂವಿಗಳು, ಆ ಥರ ಮೂವಿಗಳು ಬರಲ್ಲ. ಏನಕ್ಕೆ ಅಂದರೆ ನಮ್ಮ ಭಾರತದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಮೈಂಡ್ಸೆಟ್ ಯಾವ ರೀತಿ ಇದೆ ಅಂದರೆ, ಸೈನ್ಸ್ ಫಿಕ್ಷನ್ ಮೂವಿ ಮಾಡಿದ್ರೆ ಜನಗಳಿಗೆ ಅರ್ಥ ಆಗಲ್ಲ, ಜನಗಳು ನೋಡಲ್ಲ ಅಂತ ಒಂದು ಮೈಂಡ್ಸೆಟ್ ಇದೆ. ಕನ್ನಡದಲ್ಲಿ ಸೈನ್ಸ್ ಫಿಕ್ಷನ್ ಮೂವಿಗಳಿದೆ, ಲೂಸಿ ಆಗಿರ್ಬೋದು, ಅಥವಾ ಜೈ ಕರ್ನಾಟಕ ಅಂತ ಒಂದು ತುಂಬ ಹಳೆ ಮೂವಿ ಇದೆ, ಹಾಲಿವುಡ್ ಆಗಿರ್ಬೋದು, ಈ ರೀತಿಯಾದಂಥ ಒಂದು ಸೈನ್ಸ್ ಫಿಕ್ಷನ್ ಮೂವಿಗಳು ಬಂದಿದೆ, ತುಂಬ ಚೆನ್ನಾಗಿ ಹಿಟ್ ಕೂಡ ಆಗಿದೆ. ಆದರೂ ಕರ್ನಾಟಕದಲ್ಲಿ, ಭಾರತದಲ್ಲಿ ಸೈನ್ಸ್ ಫಿಕ್ಷನ್ ಮೂವಿಗಳು ಬರಲ್ಲ. ನೀವು ಹಾಲಿವುಡ್ ಮೂವಿನ ನೋಡ್ಬೋದು. ನೀವು ಫಿಕ್ಷನ್ ಅಂದರೆ ಏನು ಅಂತ ಫಸ್ಟ್ ಹೇಳ್ತೀನಿ ನಮಗೆ. ಫಿಕ್ಷನ್ ಅಂದರೆ ಈಗ ಸೂಪರ್ ಮ್ಯಾನ್, ಸ್ಪೈಡರ್ ಮ್ಯಾನ್ ಎಲ್ಲ ನೋಡಿರ್ತೀರ.
ಅದು ನಿಜ ಅಲ್ಲ, ಬಟ್ ಅದನ್ನು ಮೂವಿ ಮಾಡ್ತಾರೆ, ಅದು ಫಿಕ್ಷನ್ ಅಂತಾರೆ. ಫಿಕ್ಷನಲ್ ಕ್ಯಾರೆಕ್ಟರ್ಗಳದೆಲ್ಲ, ಅದಕ್ಕೆ ಫಿಕ್ಷನ್ ಅಂತ ಕರೀತಾರೆ. ಈಗ ನೀವು ನೋಡ್ಬೋದು ಟೈಮ್ ಟ್ರಾವೆಲಿಂಗು. ಈಗ ಪ್ರೆಸೆಂಟು ನಾನೀಗ 2017ರಲ್ಲಿದ್ದೀನಿ, ಫ್ಯೂಚರ್ಗೆ ಹೋಗಬೇಕು, ಟೈಮ್ ಮೆಷಿನ್ ಇದೆ ನನ್ನ ಹತ್ರ. ಮೆಷಿನ್ ಅಂದರೆ ಯಾವುದೋ ಗಾಡಿ ಥರ ಟೈಮ್ ಮೆಷಿನ್ ಅದ್ರೊಳಗೆ ಕೂತ್ಕೊಂಡ್ಬಿಟ್ಟು ನೀವು 2020ಕ್ಕೋ 2030ಕ್ಕೋ ನೀವು ಟೈಮ್ ಮೆಷಿನಲ್ಲಿ ಹೋಗ್ಬೋದು. ಅದು ನಿಜ ಅಲ್ಲ, ಫಿಕ್ಷನ್ನು. ನಿಮ್ಮ ಒಂದು ಇಮ್ಯಾಜಿನೇಷನ್, ಒಂದು ಕೆಪಾಸಿಟಿ, ಇಮ್ಯಾಜಿನೇಷನ್ ನಿಮಗೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಈಗ ಪಾಸ್ಟ್ ಹೋಗೋ ಥರ, ಈಗ 2017ರಿಂದ 1947 ನಮ್ಮ ಸ್ವತಂತ್ರ ಸಿಕ್ತಲ್ಲ, ಆ ದಿನಕ್ಕೆ ಹೋಗಿ ಬರ್ಬೋದು. ಆ ರೀತಿಯಾದಂಥ ಒಂದು ಇಮ್ಯಾಜಿನೇಷನ್ ನಿಮಗೆ ಬರುತ್ತೆ, ಒಂದು ಥಿಂಕಿಂಗ್ ಕೆಪಾಸಿಟಿ ನಿಮಗೆ ತುಂಬ ಜಾಸ್ತಿ ಆಗುತ್ತೆ ನೀವು ಇಂಗ್ಲೀಷ್ ಮೂವಿನ ನೋಡಿದ್ರೆ. ಅದರಿಂದ ಇಂಗ್ಲೀಷ್ ಮೂವಿನ ನೋಡಿ ನೀವು ತುಂಬ ತುಂಬ ಮಿಸ್ ಮಾಡ್ಕೋತೀರಾ. ನೀವು ಇಂಗ್ಲೀಷ್ ಮೂವಿಯನ್ನು ನೋಡಿ, ಇಂಗ್ಲೀಷ್ ಮೂವೀಸ್, ಇಂಗ್ಲೀಷ್ ಸೀರಿಯಲ್ಸು ಇದೆಲ್ಲ ನೋಡ್ಕೊಂಡೋಗಿ ನಿಮ್ಮ ಕೆಪಾಸಿಟಿ, ಥಿಂಕಿಂಗ್ ಕೆಪಾಸಿಟಿ, ನಾಲೆಡ್ಜು ತುಂಬ ಇಂಪ್ರೂವ್ ಆಗುತ್ತೆ. ಈ ಒಂದು ಶಾರ್ಟ್ ಟೈಮಲ್ಲಿ ನಾವು ಎಷ್ಟು ನಾಲೆಡ್ಜನ್ನು ಗೇನ್ ಮಾಡ್ಕೋತೀವೋ ಅಷ್ಟು ಒಳ್ಳೆಯದು. ಈಗ ಯೋಚನೆ ಮಾಡಿ ನೀವು, ನಿಮ್ಮ ಅಪ್ಪ ಅಮ್ಮ ಎಷ್ಟು ಜನ ಇಂಗ್ಲೀಷ್ ಮೂವಿನ ನೋಡ್ತಾರೆ? ಅವ್ರ ಲೈಫಲ್ಲಿ ಒಂದೇ ಏಮ್ ಇರುತ್ತೆ, ಅವ್ರಿಗೂ ಅವ್ರ ಲೈಫು ಅಂದರೆ ಇಷ್ಟೇ ಅಂದ್ಕೊಂಡ್ಬಿಟ್ಟಿರ್ತಾರೆ. ಏನು ಅಂದರೆ ಜಸ್ಟು ಅವ್ರದ್ದು ಬರ್ತಾಯಿತ್ತು, ದೊಡ್ಡವರಾದರೂ ಅಪ್ಪ ಅಮ್ಮ ಓದಿಸಿದ್ರು ಇಲ್ಲ ಓದಿಸಿಲ್ಲ, ಮದುವೆ ಆಯಿತು, ಆಮೇಲೆ ನೀವು ಹುಟ್ಟಿದ್ರಿ, ಅಷ್ಟೇ ಆಗ್ಬಿಟ್ಟಿದೆ ಅವ್ರಿಗೆ ಲೈಫ್. ಅವ್ರ ಲೈಫಲ್ಲಿ ಏನೂ ಮಾಡ್ತಿಲ್ಲ. ಅವ್ರು ನಿಮ್ಮನ್ನು ಸಾಕೋದು ಅನ್ನೋದು ಬಿಟ್ಟರೆ ಅವ್ರಿಗೆ ಲೈಫಲ್ಲಿ ಬೇರೆ ಇನ್ನೇನು ಗೊತ್ತೇ ಇಲ್ಲ. ಅವ್ರಿಗೆ ಲೈಫನ್ನು ಎಂಜಾಯ್ ಮಾಡ್ತಿಲ್ಲ, ಲೈಫಲ್ಲಿ ಅವರು ತಿಳ್ಕೊತಿಲ್ಲ ತುಂಬ ವಿಷಯಗಳನ್ನ. ಅವ್ರಿಗೆ ಅಷ್ಟೇ ಮೈಂಡ್ ಇದೆ. ನಿಮ್ಮ ಮೈಂಡ್ಸೆಟ್ಟು ಅದೇ ರೀತಿ ಆಗಬಾರ್ದು. ಅವ್ರ ಮೈಂಡಲ್ಲೂ ಅದೇ ಇರುತ್ತೆ, ನೀವು ನಮ್ಮ ಮಕ್ಳ ಥರ ಅವ್ರು ಆಗಬಾರ್ದು ಅಂತ ಅನ್ಕೋತಿರ್ತಾರೆ ಆವಾಗಲೂ. ನೀವು ಯೋಚನೆ ಮಾಡಿ, ನಿಮ್ಮ ಪೇರೆಂಟ್ಸ್ಗೂ ತೋರಿಸಿ ಇಂಗ್ಲೀಷ್ ಮೂವಿಯನ್ನು, ಅವ್ರಿಗೊಂದು ನಾಲೆಡ್ಜ್ ಗೇನ್ ಆಗುತ್ತೆ, ನಿಮಗೂ ಒಂದು ನಾಲೆಡ್ಜ್ ಗೇನ್ ಆಗುತ್ತೆ. ತುಂಬ ವಿಷಯಗಳನ್ನ ಮಿಸ್ ಮಾಡ್ಕೊಡ್ತೀವಿ ಅನಿಸುತ್ತೆ. ಒಂದು ವಿಷಯ ತಿಳ್ಕೊಂಡಾಗ ನೀವು ಶಿಟ್, ಈ ಥರ ಎಲ್ಲ ಆಯ್ತಾ ನಮ್ಮ ಒಂದು, ಈ ಥರ ಎಲ್ಲ ಇದೆಯಾ, ಒಂದು ಹೊಸ ವಿಷಯ ತಿಳ್ಕೊಂಡಾಗ ಖುಷಿ ಆಗುತ್ತೆ ನಿಮಗೆ. ಅದರಿಂದ ನೀವು ಯಾವತ್ತೂ ಏನನ್ನು ಮಿಸ್ ಮಾಡ್ಕೊಬೇಡಿ. ತುಂಬ ಇದೆ ತಿಳ್ಕೊಳ್ಳೋವಂಥದ್ದು ಲೈಫಲ್ಲಿ. ಯಾವತ್ತೂ ಒಂದು ನಾಲೆಡ್ಜನ್ನು ಗೇನ್ ಮಾಡ್ಕೊಳ್ಳೋದಕ್ಕೆ, ಒಂದು ವಿಜ್ಞಾನದ ಬಗ್ಗೆ ಆಗಿರ್ಬೋದು, ಸೈನ್ಸ್ ಬಗ್ಗೆ, ಟೆಕ್ನಾಲಜಿ ಬಗ್ಗೆ ತಿಳ್ಕೊತಿದ್ದೀನಿ ಅಂದರೆ ಅದು ಯಾವತ್ತೂ ಎಂಡೇ ಆಗಲ್ಲ. ಒಂದು ವಿಷಯ ತಿಳ್ಕೊಂಡಿದ್ದರೆ ನಿಮಗೆ ಫ್ಯೂಚರಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಈಗಲೇ ಟೆಕ್ನಾಲಜಿಗೆ ತುಂಬ ವ್ಯಾಲ್ಯೂ ಇದೆ. ಮುಂದೆ ನಿಮ್ಮ ಮಕ್ಕಳೇನಾದರೂ ಆದಾಗ ನಿಮ್ಮ ಮಕ್ಕಳು ನಿಮ್ಮನ್ನು ಬ್ಲೇಮ್ ಮಾಡಬಾರ್ದು ನೋಡಿ, ಏನೂ ಗೊತ್ತಿಲ್ಲ ನಮ್ಮ ಪೇರೆಂಟ್ಸ್ಗೆ ಅಂತ. ಫ್ಯೂಚರಲ್ಲಿ ಆ ಥರ ಆದರೂ ಆಗ್ಬೋದು. ಅದರಿಂದ ಒಂದು ನಾಲೆಡ್ಜನ್ನು ಗೇನ್ ಮಾಡ್ಕೊಳ್ಳಿ, ನಿಮ್ಮ ಉಪಯೋಗ ತುಂಬ ಆಗುತ್ತೆ. ನೀವು ಆಮೇಲೆ ನಿಮ್ಗೆ ಅನಿಸುತ್ತೆ ನಿಮಗೇನೆ ತುಂಬ ಒಳ್ಳೇದಾಯ್ತು ಅನ್ನೋ ಒಂಥರ ಈ ಥರ ತಿಳ್ಕೊಂಡು ಒಂದು ಇಮ್ಯಾಜಿನೇಷನ್, ಥಿಂಕಿಂಗ್ ಕೆಪಾಸಿಟಿ, ನಿಮ್ಮ ಇಮ್ಯಾಜಿನೇಷನ್ ಕೆಪಾಸಿಟಿ ಬಂತು ಅಂತ ಅಂದರೆ ನೀವು ಏನು ಬೇಕಾದರೂ ನೀವು ಯೋಚನೆ ಮಾಡ್ಬೋದು, ಏನು ಬೇಕಾದ್ರೂ ಡ್ರೀಮ್ ಮಾಡ್ಬೋದು, ಆ ಡ್ರೀಮನ್ನು ಟ್ರೂ ಬೇಕಾದರೂ ಮಾಡ್ಕೊಬೋದು. ಇದಿಷ್ಟು ನೀವು ಮಿಸ್ ಮಾಡ್ಕೋತಾ ಇದ್ದೀರಾ, ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೋತಾ ಇದ್ದೀರಾ. ನೀವು ಅದನ್ನು ನೋಡಿದಾಗಲೇ ಗೊತ್ತಾಗುತ್ತೆ ನಿಮಗೆ ನಾನು ಏನು ಮಿಸ್ ಮಾಡ್ಕೋತಿದ್ದೀನಿ ಅಂತ. ನಾನು ಹೇಳೋದಕ್ಕಿಂತ ನೀವು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದಾಗ ಗೊತ್ತಾಗುತ್ತೆ ನಿಮಗೆ ನಾನು ಎಷ್ಟೊಂದು ವಿಷಯಗಳನ್ನ ಮಿಸ್ ಮಾಡ್ಕೊಂಡಿದ್ದೆ ಅಂತ. ಅದರಿಂದ ಯಾವತ್ತು ಏನೇ ವಿಷಯನ ಮಿಸ್ ಮಾಡ್ಕೊಂಬೇಡಿ. ಕನ್ನಡ ಮೂವಿಯನ್ನು ನೋಡಿ, ಜೊತೆಗೆ ಇಂಗ್ಲೀಷ್ ಮೂವಿಯನ್ನು ನೋಡಿ, ನಾಲೆಜ್ ತುಂಬ ಇಂಪ್ರೂವ್ ಆಗುತ್ತೆ, ಇಮ್ಯಾಜಿನೇಷನ್ ಕೆಪಾಸಿಟಿ. ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಇಂಗ್ಲೀಷ್ ಮೂವಿ ನೋಡೋಕ್ಕೆ ಶುರು ಮಾಡಿ.
ನಿಮಗೆ ಇವತ್ತು ಗೊತ್ತಾಗಿದೆ ಅನ್ಕೋತೀನಿ, ನೀವು ಏನೇನು ವಿಷಯಗಳನ್ನ ಮಿಸ್ ಮಾಡ್ಕೋತೀರಾ, ತುಂಬ ವಿಷಯಗಳನ್ನ ಎಷ್ಟು ಏನೇನು ವಿಷಯಗಳನ್ನ ತುಂಬ ವಿಷಯಗಳನ್ನ ಮಿಸ್ ಮಾಡ್ಕೋತಿದ್ದೀರಾ ಅಂತ. ನಿಮಗೆ ಇದ್ರ ಬಗ್ಗೆ ಏನೇ ಡೌಟ್ ಇದ್ರ ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ನಿಮಗೇನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಥಮ್ಸಪ್ ಕೆಳಗಡೆ ಲೈಕ್ ಬಟನ್ ಅದನ್ನು ಕ್ಲಿಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Tech in kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
ನಮ್ಮ ದೇಶದಲ್ಲಿ ಪ್ರತಿ ವರ್ಷ ಮೂರರಲ್ಲಿ ಒಂದು ಭಾಗ ಆಹಾರ ವೇಸ್ಟ್ ಆಗ್ತಾ ಇದೆ. ಈ ಆಹಾರದ ಸಮರ್ಪಕ ಬಳಕೆಯಿಂದ ಜಗತ್ತಿನ ಬಹಳಷ್ಟು ಜನರ ಒಂದು ಹಸಿವನ್ನು ನಿವಾರಿಸ್ಬೋದು. ನಮ್ಮ ದೇಶದಲ್ಲಿ ಎಷ್ಟೋ ಜನರಿಗೆ ಒಂದು ಹೊತ್ತಿನ ಊಟಕ್ಕೂ ಗತಿ ಇಲ್ಲ, ಆ ರೀತಿಯಾದಂಥ ಒಂದು ಪರಿಸ್ಥಿತಿ ಇದೆ. ಪ್ರತಿದಿನ ಹಸಿವಿನಿಂದ ಜಗತ್ತಿನಲ್ಲಿ 21,000 ಜನ ಸಾವನ್ನಪ್ತಾರೆ. ನಮ್ಮ ಭಾರತ ಒಂದರಲ್ಲೇ 1.4 ಬಿಲಿಯನ್ ಟನ್ನಷ್ಟು ಆಹಾರ ವೇಸ್ಟ್ ಆಗ್ತಾ ಇದೆ. ಇದರಿಂದ ನಾವು ಎಷ್ಟೋ ಬಡವರ ಒಂದು ಹೊಟ್ಟೆಯನ್ನು ತುಂಬಿಸ್ಬೋದು. ಆದ್ದರಿಂದ ನಮಗೆ ತಿನ್ನುವ ಸಾಮರ್ಥ್ಯ ಎಷ್ಟಿದೆಯೋ ಅಷ್ಟು ಆಹಾರವನ್ನು ಬಳಸ್ಕೊಳ್ಳೋಣ, ಆಹಾರ ವ್ಯರ್ಥವನ್ನು ತಡೆಯೋಣ. Stop wasting food.